ಉತ್ತಮ ಟಿವಿಗೆ ಸ್ವಾಗತ. ಮಾವನ ಮನೆಯ ಗೃಹ ಪ್ರವೇಶದ ಎರಡನೇ ದಿವಸ ಅಂದರೆ ಬೆಳಿಗ್ಗೆ ಏನೇನು ಕಾರ್ಯಕ್ರಮ ನಡೀತದೆ ಅಂತ ನೋಡ್ಕೊಂಡು ಬರೋಣ. ಭವ್ಯ ಹುಡುಗರು ಕೊಡೋದು ಬಟ್ಟೆ ಎಲ್ಲ ಅರೇಂಜ್ಮೆಂಟ್ ಮಾಡ್ತಿದ್ದಾಳೆ. ಅಜ್ಜಿ ಮನೆ ಮಾವ ಹೊರೆ ಅಂತ ಮಾಡ್ತಾರೆ ನಮ್ಮ ಕಡೆಗೆ ಗೃಹ ಪ್ರವೇಶ ಬರೋರು. ಅಕ್ಕನ ಮನೆದೇ ಬಾಳೆಕೊನೆ ಕಡಿತಾ ಇದ್ದಾರೆ ನೋಡಿ ಹೊರೆಗೆ ಹಾಕ್ಲಿಕ್ಕೆ. ಇದು ಹಾಕ್ಬೇಡ ವಿಡಿಯೋ ಅಂತ ಹೇಳಿದ್ರು, ತಮಾಷೆಗೆ ಇರಲಿ ಅಂತ ಹಾಕಿದ್ದೇನೆ ನೋಡಿ. ಭವ್ಯ ಮತ್ತು ದಿವ್ಯ ಬಂದವ್ರಿಗೆಲ್ಲ ಟಿಫಿನ್ ಅರೇಂಜ್ ಮಾಡಿದರು, ಅದನ್ನು ನೋಡ್ಕೊಳ್ತಿದ್ದಾರೆ, ಬಂದವ್ರಿಗೆಲ್ಲ ಕೊಡ್ತಾ ಇದ್ದಾರೆ. ಸಂದೀಪ ಅಕ್ಕನ ಹತ್ರ ಏನೋ ಹೇಳ್ತಾ ಇದ್ದಾರೆ ನೋಡಿ. ಮನೆಗೆ ಶ್ರೀ ನಾಗದುರ್ಗಾ ನಿಲಯ ಅಂತ ಹೆಸರಿಟ್ಟಿದ್ದಾರೆ ನೋಡಿ. ಟಿಫಿನ್ ಎಲ್ಲ ವ್ಯವಸ್ಥೆ ಆಗಿದೆ. ಭವ್ಯ ವಿಚಾರಿಸ್ಕೊಳ್ತಿದ್ದಾಳೆ ಬಂದವ್ರಿಗೆಲ್ಲ. ಗಂಗಾಜಲ ತರ್ತಾ ಇದ್ದಾರೆ ನೋಡಿ. ಸಂಪ್ರದಾಯ ಶ್ರೀಕಾಂತ್ ಭಟ್ರು ಮಾಡಿಸ್ತಾ ಇದ್ದಾರೆ ಎಲ್ಲ ಸಂಪ್ರದಾಯವನ್ನು. ವರಸೆಯಲ್ಲಿ ನಮಗೆ ಮಾವ ಆಗ್ಬೇಕು ಇವರು, ಅಣ್ಣ ತಮ್ಮ. ಇವ್ರು ಗಂಗಾಜಲ ಹೊತ್ಕೊಬಂದು ತರ್ತಾ ಇದ್ದಾರೆ ಮನೆಗೆ.
ತಂದು ತುಳಸಿ ಕಟ್ಟೆ ಮೇಲೆ ಇಟ್ಟಿದ್ದಾರೆ.
ತದೇವ ವಿದ್ಯಾಫಲಂ ದೈವಲಂ ತದೇವ ಲಕ್ಷ್ಮೀಪದೇ ತೇಂಗ್ರಿಯ ಯುಗಂ ಸ್ಮರಾಮಿ. ವಸಿಷ್ಠ ಗಾರ್ಗ್ಯಾದಿ ಮಹರ್ಷಿ ದತ್ತ ಶುಭ ಲಗ್ನ ಇಷ್ಟಾಂಶ ನೂತನ ಗ್ರಹ ಪ್ರವೇಶಾಂಗತ್ವೇನ ಶುಭ ಮುಹೂರ್ತಮಸ್ತು ಭವಂತೋ ಬ್ರುವಂತೋ ಶುಭ ಮುಹೂರ್ತಮಸ್ತು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಗ್ರಿಯ ಯುಗಂ ಸ್ಮರಾಮಿ. ವಸಿಷ್ಠ ಗಾರ್ಗ್ಯಾದಿ ಮಹರ್ಷಿ ದತ್ತ ಶುಭ ಲಗ್ನ ಇಷ್ಟಾಂಶ ನೂತನ ಗ್ರಹ ಪ್ರವೇಶಾಂಗತ್ವೇನ ಶುಭ ಮುಹೂರ್ತಮಸ್ತು ಭವಂತೋ ಬ್ರುವಂತೋ ಶುಭಮುಹೂರ್ತಮಸ್ತು. ವಿಘ್ನೇಶ್ವರೋ ವಿಘ್ನ ವಿಧು ವಿದೂರ ಕಾರ್ಯೇ ನಿರ್ವಿಘ್ನ ಕಾರ್ಯೇಷು ಫಲ ಪ್ರಸಿದ್ಧಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರ ಬಲಂ ತದೇವ ವಿದ್ಯಾ ಫಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ತ್ರಿಯುಗಂ ಸ್ಮರಾಮಿ. ವಸಿಷ್ಠ ಗಾರ್ಗ್ಯಾದಿ ಮಹರ್ಷಿರತ್ತ ಶುಭ ಲಗ್ನ ಇಷ್ಟಾಂಶೆ ನೂತನ ಶುಭ ಗೃಹ ಪ್ರವೇಶಾಂಗತ್ವೇನ ಶುಭಮುಹೂರ್ತಮಸ್ತು ಭವಂತೋ ಬ್ರುವಂತೋ ಶುಭ ಮುಹೂರ್ತಮಸ್ತು.
ಹಾಂ, ಅದನ್ನೇ.
ಅಲ್ಲ, ಹಿಂದ
ಒಂದು ನೀವು ಅಕ್ಕಿ ಕೊಡಿ
ಏನಕ ಅವನು ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದಾನೆ.
ಅವ್ನು ಹೊರಗಿದ್ದಿದೆ.
ಏನಕ ಅವನು ಪಂಚಿ ಉಟ್ಕೊಂಡ್ ಬಂದಾನೆ ಏನಕ.
ಹೊರಗೆ ಅವ್ನು ರಾಮ್ ರೈಸ್ ಬಿಟ್ಟಿದೆ.
ಮಾಡ್ಕೊಳ್ಬೇಕು. ಬೆಳಿಗ್ಗೆ ಎದ್ಕೊಂಡು ನೀವು ಗಂಡ ಹೆಂಡತಿ ಜಗಳ, ಮತ್ತೊಂದು ಜಗಳ, ಗುಂಡಿ ಇಂಥದ್ದನ್ನೆಲ್ಲ ಮಾಡಿದಾಗ ಏನಾಗ್ತದೆ? ಆಗ್ಲೇ ಹೇಳುವ ಸಂದರ್ಭ ಆಗ್ಬಿಡ್ತದೆ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರು ಹೊತ್ತು ಕೂಡ ಆ ಮ- ಆ ಆಗ್ಲೇ ಹೇಳುವ ಸಂದರ್ಭ ನಾವು ಕೆಟ್ಟದ್ದನ್ನು ನುಡಿಬಾರದು ಶಾಸ್ತ್ರ ಉಂಟು. ಕೆಟ್ಟದ್ದನ್ನೆಲ್ಲ ನುಡಿದಿದ್ದೆ ಒಳ್ಳೆ ರೀತಿಯಿಂದ, ಸರಿಯಾದಂತಹ ರೀತಿಯಿಂದ ಈ ವಾಸ್ತುವಿನಲ್ಲಿ ರಾತ್ರಿ ನೀರಿಡುವಂತಹದ್ದು, ಪೂಜೆ ಪುನಸ್ಕಾರವನ್ನ ಮಾಡ್ತಾ ಹೋದ್ರೆ ವಾಸ್ತು ಕೂಡ ಧನಲಕ್ಷ್ಮಿಯಾಗಿ ಕೊಡ್ತಾರೆ ಅಂತೇಳಿ ಶಾಸ್ತ್ರ ಉಂಟು. ಆ ರೀತಿಯಾಗಿ ಮಾಡ್ಕೊಂಡು ಹೋಗ್ಬೇಕು. ನಾವು ಆಶೀರ್ವಾದ ಕೊಡ್ತೇವೆ. ಬಲಗಾಲ ಹೊರಗೆ ಹಾಕು. ಬರೇ ಬಲಗ್ನಂ ಸುದಿನಂತದೇ. ಆ ಸುತಿದೂಡು ಸುತಿದೂಡು ಸುತಿದೂಡು. ಹಾ, ಸಾವಕಾಶ ಕಾಲ ಬಲಗಾಲ ಹಾಕು. ತದೇವ ಲಗ್ನಂ ಸುದಿನಂತದೇ ವಾತ.
ಇಲ್ಲ ದಕ್ಷತೆ ಅದಾಕುದಾ?
ಸರಿ ಸರ್, ಕವರ್ ಇತ್ತಲ್ಲ, ಈಗ ಕೊಟ್ಬಿಡ್ರಿ.
ಇದೇ.
ನಿಮ್ದು ಇವ್ರದ್ದಲ್ಲ ಕಡೆ ಕೊಡ್ತೀರಾ?
ಇವ್ರಿಗೆಲ್ಲ ಇಲ್ಲಿ
ಕಡೆ ಕೊಡ್ತೀವಿ ಈಗ, ಇದು ಬೇಡ ಬೇಡ.
ಹಂಗ
ನೋಡ್ಬೇಕಲ್ಲ.
ಮದುಮಕ್ಳಿಗೆ ಆರತಿ ಮಾಡ್ಬೇಕ.
ಅಂತದೊಂದು ಚೇಮಕ ಹೋಗ.
ಈ ಹುಡುಗಿಯರಿ ಆದ ಕೂಡಲೇ ಹೇಳು, ಕಡೆ ಒಂದು ಆರತಿ ಮಾಡೋದು ಬೈದಾರ ಬೇಡ.
ಹಾ ಹಾ. ಇಲ್ಲ.
ದಿವ್ಯಾ, ಅಲ್ಲಿ ನಿಂತ್ಕೊ, ದೊಡ್ಡಪ್ಪನ ಹತ್ರ ನಿಂತ್ಕೊ, ದೊಡ್ಡಪ್ಪನ ಹತ್ರ ನಿಂತ್ಕೊಳ. ದಿವ್ಯಾ, ಅದ್ರ ಮುಂದೆ ಹೊಡ್ತಾಗದ ನೋಡು ಕವರ್.
ಹ್ಮ್ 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 ಹ್ಮ್. ಇಲ್ಲ ಇಲ್ಲ.
ಇಲ್ಲ.
ದೊಡ್ಡ ಮಾಡ್ಲಿ ಕೊಡ್ರಲ್ಲ.
ಬ್ಯಾಂಕ್ ಕೂಡ ಪಾತ್ರ ದೊಡ್ಡ ಅಲ್ಲ, ಬ್ಯಾಂಕ್ ಕೂಡ ಹಿಂಗೆ ಕಟ್ಟಬೇಕಾದ್ರೆ ಬೊಂಡಿ ಕಟ್ಟಬೇಕಾದ್ರೆ ಅದು ಬೊಂಡಿಗೆ ಬೊಂಡಿಗೆ ತಾಗದ್ ಮಾತ್ರ ಹೇಳ್ತಾರೆ. ಅದು ಇಲ್ಲಿ ಕಟ್ಟರೆ
ಹಂಗಿಲ್ಲ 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 ಹಂಗ ಹಂಗಿಲ್ಲ ಹಂಗ ಒಂದು ಒಂದು.
ಅಲ್ಲಿ
ಈಗ ಮೂರ್ ಸಲ ಅಕ್ಕಿ ತುಂಬು, ಮೂರ್ ಸಲ ಮೂರ್ ಸಲ ಅವನ್ ಏಳು ಅಕ್ಕಿ ತಲೆ ಮೇಲೆ ಹಾಕು.
ಹಿಂಗೆ ಹಿಂಗೆ ಮಾಡೋಣ.
ಆ ಸಿಂಗಾರ ಸಣ್ಣದೊಂದು ಸಿಂಗಾರ ಅವನ ಮನೆ ಮೂಡ್ಸು, ಅದು ಹಿಡಿತು ಮುಡ್ಸೋ ಮುಡಿಸು.
ನೆಡ್ಕಂತ ಏನು ಮುಡೀತೆ ವಿಜಯ ಹೇಳ ನೆಡ್ಕಂತ ಮುಡೀತೆ. ಜೈ ಎಳಿತಾರೆ
ಇದು ಬಲಬದಿ ಹೋಗಿ.
ಆಯ್ತಿಗೆ
ಹಾ, ಈಗ ಬನ್ನಿ, ಈಗ ಬನ್ನಿ, ಎಲ್ಲರೂ ಬನ್ನಿ. ಒಂದು ಏಳು ಜನ ಬನ್ನಿ, ಏಳು ಜನ ಬನ್ನಿ.
ಎಂತದ?
ಹತ್ರ ಕುಂಕುಮ ಹಚ್ಚಿ.
ಹಾಂ, ಏಳು ಜನ ರೆಡಿ.
ಅವರೆಲ್ಲ ಗಾಡಿ ಕೊಡ್ಲಕ್ಕ ಕಾಕ. ಈಗ ಖಾಲಿ ಕವರ್ ಕೊಡ್ಕೋತಾರಲ್ಲ, ಗಿಫ್ಟ್ ಖಾಲಿ ಕವರ್ ಇವರೆಲ್ಲ ಬಂಧು ಬಳಗ ಆಯ್ತು ತಗೋತಾರ. ಹದಿನಾರು ಬಂತು ಕೊಟ್ರೆ ಅವ್ರನ್ನ ಕೊಟ್ಕೊಳ್ಳಿ.
ತದೇವ ವಿದ್ಯಾಫಲಂ ದೈವಲಂ ತದೇವ ಲಕ್ಷ್ಮೀಪದೇ ತೇ.
ಇಲ್ಲ, ಮಾಡ್ಬೇಕೆ. ಊಟ ಮಾಡಲಿಲ್ಲ, ಒಂದು ಊಟ ಆಗ್ಲಿಲ್ಲ ಇಲ್ಲ.
ಇಲ್ಲ ಕೊಡ್ಲಿಲ್ಲ, ಕೈಗೆ ಬಂದೆ ಮತ್ತೆ. ಹಾಂ, ಅದು ಬೇಡ ರಗಳೆ ಅಂತ ಹೇಳಿದ.
ಕಳ್ಸಿ ಇಲ್ಲಿ. ರಗಳೆ ಬೇಡ ಅಂತ ನಾ ಯಾವಾಗ ಹೇಳಿ.
ಹಾಂ, ಹೇಳುದು ಕೇಳುದಿಲ್ಲ ಅವ್ರು. ಬೇರೆ ಹಂಗೆ ಯಾಕೆ ಬಂದಾರ ಮತ್ತೆ.
ಹ್ಮ್.
ಕೇಸರಿ ಬಾದ ಕೈಯಾಗ ಅದನ್ನ ಯಾರಿಗ್ಯಾರ್ಗಾಗ್ದಂಗೆ ಕಾಣ್ತದೆ. ಕೇಸರಿ ಬಾತ್ ಹೌದಾ? ನ್ಯಾಲ್ಗೆರ್ಗಾಗ್ದಂಗೆ ಕಾಣ್ತದೆ.
ಕಮೆಂಟ್ಸ್ ನೆಕ್ಸ್ಟ್ ಲೆವೆಲ್ ಬರ್ತದೆ.
ನಾಲ್ಕು ಜನ ನೋಡ್ಬೇಕಪ್ಪ, ನೀ ನೋಡ್ರೆ ಕೈ ಮುಚ್ಕೊಂಡು. ಅಲ್ಲ ನಿಂದು ಬಿಡು, ಗೊತ್ತದ ನಂಗೆ, ಅದಕ್ಕೆ ಸಮಸ್ಯೆ ಇಲ್ಲ.
ಮಗ್ಗೊಂದು ಹುಡುಗಿಬೇಕು ಅಂತ ಮಗ ಯಾರ ಕಂಡು ಬೀಳ್ತಾರೆ, ನೀ ಹುಡುಕು ಕೆಲಸ ಇಲ್ಲ ಅಂದ್ರೆ. ಅದೇ ಅದೇ ಹೇಳ ನಾನು ಇವ್ ಹೇಳಿಲ್ಲ ಅವ.
ಸಂಜೆ ಬರ್ತೆ.
ನೀ ಯಾವಾಗ ಬಂದಿದ್ದೆ?
ನಾನು ಇಲ್ಲಗೆ ಅಲ್ಲಿ ಬಿಟ್ಟು ಕೊಟ್ಟದ್ರೆ.
ಅಲ್ಲೆಂತರ ಹಾಕ್ರ ಮಾರ ಖಾಲಿ ಆತ.